ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ಪ್ರತಿನಿತ್ಯ ಚೆನ್ನಾಗಿರಬೇಕಾದ್ರೆ, ಅಂದರೆ ಸ್ವಚ್ಛವಾಗಿರಬೇಕಾದ್ರೆ, ಚೆನ್ನಾಗಿ ಕಾಣಬೇಕಾದ್ರೆ ಪ್ರತಿನಿತ್ಯ ನಾವು ಸ್ನಾನ ಮಾಡ್ತೇವೆ, ಹಲ್ಲುಜ್ತೇವೆ, ಶರೀರವನ್ನು ಪರಿಶುದ್ಧ ಮಾಡ್ಕೊಳ್ತೇವೆ, ಒಳ್ಳೆ ಬಟ್ಟೆ ಹಾಕ್ಕೋತೇವೆ, ಕರೆಕ್ಟಾ? ಸೊ ಇದು ನಾವು ನಮಗೂ ಚೆನ್ನಾಗಿ ಕಾಣುತ್ತೆ, ಬೇರೆದವ್ರಿಗೂ ಚೆನ್ನಾಗಿ ಕಾಣುತ್ತೆ. ಅದೇ ತರಹ ನಮ್ಮ ಶರೀರದ ಸ್ವಚ್ಛತೆಗೆ ಹೇಗೆ ನಾವು ಗಮನ ಕೊಡ್ತೇವಲ್ಲ, ನಮ್ಮ ಶರೀರದ ಒಳಗಡೆ ಮತ್ತು ಹೊರಗಡೆ ಮನಸ್ಸು, ಬುದ್ಧಿ, ಅದರ ಒಳಗಡೆ ಆತ್ಮ, ಇವುಗಳನ್ನು ಪರಿಶುದ್ಧವಾಗಿ ಇಟ್ಕೊಳ್ಳೋದಕ್ಕೆ ಏನಪ್ಪ ಮಾಡ್ಬೇಕಂತಂದರೆ ತುಂಬ ಸರಳವಾದಂಥ ಉಪಾಯಗಳನ್ನು ಹೇಳಿದ್ದಾರೆ. ಮನಃಶುದ್ಧಿಗಾಗಿ ಧ್ಯಾನ ಮಾಡಬೇಕು, ಶರೀರ ಶುದ್ಧಿಗಾಗಿ ಸ್ನಾನ ಮಾಡಬೇಕು, ಕರೆಕ್ಟಾ? ಸೊ ಮನಸ್ಸು ಯಾಕಷ್ಟು ಮಹತ್ವ ಕೊಟ್ಟಿದ್ದಾರೆ ಅಂದರೆ, ಮನಸ್ಸಿನ ವಿಕಾರಗಳಿಂದ ಅನೇಕ ಕಾಯಿಲೆಗಳು ನಮಗೆ ಬಂದಿದ್ದಾವೆ. ಈಗ blood pressure, ulcers, asthma, cancer, ದೊಡ್ಡ ದೊಡ್ಡ ಕಾಯಿಲೆಗಳು, ಕ್ರಾನಿಕ್ ಡಿಸೀಸಸ್ ಅಂತ ಏನು ಹೇಳ್ತಾವಲ್ಲ, ಅವೆಲ್ಲ ಬಂದಿರೋದು ಮನೋವಿಕಾರಗಳಿಂದ, ಖಿನ್ನತೆ, ಆತಂಕ, ಉದ್ವೇಗ ಇವುಗಳಿಂದ ಬಂದಿದ್ದಾವೆ. ಹಾಗಾದರೆ ಮನಸ್ಸು ಸ್ವಚ್ಛವಾಗಿಲ್ಲ, ಕ್ಲೀನಾಗಿಲ್ಲ, ಪರಿಶುದ್ಧವಾಗಿಲ್ಲ. ಸೊ ಅದನ್ನು ಪ್ರತಿನಿತ್ಯ ಕ್ಲೀನ್ ಮಾಡಬೇಕಾದ್ರೆ ಒಂದು 15-20 ನಿಮಿಷ, ಅರ್ಧ ಗಂಟೆ ಅಷ್ಟು ಬೆಳಗ್ಗೆ ಧ್ಯಾನ ಮಾಡಬೇಕು. ಧ್ಯಾನ ಅಂದರೆ ಏನಪ್ಪ ಅಂದರೆ ಮನಸ್ಸಿಗೆ ಸ್ವಚ್ಛವಾಗಿರುವಂತಹ ಒಂದು ತರಬೇತಿ. ಮತ್ತು ಮನಸ್ಸು ರಿಲ್ಯಾಕ್ಸ್ ಆಗ್ತಾ ಇದ್ದಾಗನೇ ಎಲ್ಲ ಕಾಯಿಲೆಗಳು ಹೋಗ್ತಾ ಬರ್ತವೆ, ಕರೆಕ್ಟಾ? So relaxation technique. ಅದಕ್ಕೆ ಕಾಯಿಲೆಗಳಿಗೆ ಏನು ಹೇಳಿದ್ದಾರೆ? ಡಿಸೀಸಸ್ ಅಂತ ಹೇಳ್ತಾರೆ. Disease, what is a disease? Dis-ease, lack of ease is disease. ಯಾಕೆ BP ಹೆಚ್ಚು ಕಮ್ಮಿ ಆಗುತ್ತೆ, ಡಯಾಬಿಟಿಸ್ ಯಾಕೆ ಬರುತ್ತೆ? ಯಾಕೆಂದರೆ ಮನಸ್ಸಿನ ತುಡಿತಗಳು, ಉದ್ವೇಗಗಳು ಹೆಚ್ಚು ಕಮ್ಮಿ ಆಗ್ತಾ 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 ಅವು ನಮಗೆ ಒತ್ತಡವನ್ನು ನಿರ್ಮಾಣ ಮಾಡಿ ರಕ್ತದ ಒತ್ತಡದಂತಹ ಕಾಯಿಲೆಗಳು, ಅಲ್ಲಿಂದ ಹಾರ್ಟ್ ಅಟ್ಯಾಕು ಇತ್ಯಾದಿ ಅನೇಕ ಕಾಯಿಲೆಗಳು ಉದ್ಭವ ಆಗುತ್ತೆ. ಅದಕ್ಕೆ ಡಾಕ್ಟರ್ ಹೇಳ್ತಾರೆ, ಕಾಯಿಲೆಗಳಿಗೆ ಔಷಧಿ ಕೊಟ್ಟ ಮೇಲೆ ಈಗ ನೀವು ಸ್ವಲ್ಪ ವಿಶ್ರಾಂತಿ ಪಡಿಬೇಕು ಅಂತ ಹೇಳ್ತಾರೆ. ಸೊ ಆ ವಿಶ್ರಾಂತಿ ಪಡೆಯುವಂಥ ವಿಧಾನನೇ ಧ್ಯಾನ.
ಡಾಕ್ಟ್ರ್ ಅಷ್ಟು ಹೇಳಿ ಸುಮ್ಮನೆ ಆಗಿಬಿಡ್ತಾರೆ. ಸೊ ಯೋಚನೆ ಮಾಡಬೇಡಿ, ವಿಶ್ರಾಂತಿ ಪಡೀರಿ ಅಂತ. ಆದರೆ ನಮಗೆ ಆಳವಾದಂಥ ವಿಶ್ರಾಂತಿಯನ್ನು ಹೇಗೆ ಪಡಿಬೇಕು ಅಂತ ಗೊತ್ತಿಲ್ಲ. ನಿದ್ದೆ ಮಾಡಿದ್ರೆ ಹೋಗುತ್ತಾ? ಇಲ್ಲ. ನಿದ್ದೆನೂ ಒಂಥರದ ವಿಶ್ರಾಂತಿನೇ. ಆದರೆ ನಿದ್ದೆಗಿಂತನೂ ಆಳವಾದಂಥ ವಿಶ್ರಾಂತಿ, ನಮ್ಮ ಮೆಟಬಾಲಿಕ್ ರೇಟ್ ತುಂಬ ಕಮ್ಮಿಯಾಗಿ ಡೀಪ್ ರೆಸ್ಟ್ ಸಿಗೋದು ಧ್ಯಾನದಲ್ಲಿ. ಆದ್ದರಿಂದ ಮೆಡಿಟೇಷನ್ ಮಾಡೋರಿಗೆ ಎಲ್ಲ ಕಾಯಿಲೆಗಳು ಸಹಜವಾಗಿ ಹೋಗ್ತಾ ಬರ್ತವೆ, ಸಿಸ್ಟಮ್ ಎಲ್ಲ ನಾರ್ಮಲ್ ಆಗುತ್ತೆ. ಯಾಕೆಂದರೆ they are always relaxed, calm and peaceful ಆಂತರಿಕವಾಗಿ. ಸೊ ಒಳಗಡೆಯಿಂದ ಮನಃಶಾಂತಿ ಬರ್ತಾ ಇದ್ದಾಗೇ ಕಾಯಿಲೆಗಳು ಹೊರಟೋಗ್ತವೆ, ಕರೆಕ್ಟಾ? So when you provide lot of ease to the system, there will be no disease. So ಈಗ ಕಾಯಿಲೆ ಹೋಗ್ಸೋದು ಒಂದೇ ಉದ್ದೇಶ ಅಲ್ಲ, ಇದರಿಂದ ನಮಗೆ ಆತ್ಮ ತೃಪ್ತಿ, ಆತ್ಮ ಶಾಂತಿ ಮತ್ತು ಆತ್ಮೋದ್ಧಾರಕ್ಕೆ ಬೇಕಾದಂತಹ ಆಧ್ಯಾತ್ಮಿಕ ಶಕ್ತಿ ಕೂಡ ನಮಗೆ, ಆತ್ಮಶಕ್ತಿ ಕೂಡ ಧ್ಯಾನದಿಂದಲೇ ಲಭಿಸುತ್ತದೆ. ಆದ್ದರಿಂದ ಮೆಡಿಟೇಷನ್ ಇತ್ಯಾದಿ ಹೀಲಿಂಗ್ ಟೆಕ್ನಿಕ್ಸ್ ಏನಿದಾವಲ್ಲ, ಅವೆಲ್ಲ ನಮ್ಮನ್ನು ಆಂತರಿಕವಾಗಿ ಪರಿಶುದ್ಧಗೊಳಿಸಲಿಕ್ಕೆ ಬೇಕಾದಂತಹ ಸಾಧನಗಳು. ಇವುಗಳನ್ನು ಪ್ರತಿನಿತ್ಯ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಹೊತ್ತು ಮಾಡಬೇಕು. ಸಂಧಿಕಾಲದಲ್ಲಿ ಮಾಡ್ತಾ ಇರುವಂತಹ ಒಂದು ಪ್ರಕೃತಿ ದತ್ತವಾದಂಥ ಕ್ರಿಯೆಗಳು, ಪ್ರಾಣಾಯಾಮ ಇರಲಿ, ಧ್ಯಾನ ಇರಲಿ, ವಿಶೇಷವಾಗಿ ಧ್ಯಾನ ನಮ್ಮ ಸಂಧಿಕಾಲದಲ್ಲಿ ಅತಿ ಉನ್ನತವಾದಂತಹ ಫಲಿತಾಂಶಗಳನ್ನು ನೀಡಿ ನಾವು ಸುಖ ಜೀವನ ನಡೆಸಲಿಕ್ಕೆ ಬಹಳಷ್ಟು ಸರಳ ಉಪಾಯಗಳನ್ನು ಕಲ್ಪಿಸಿದ್ದಾರೆ. ಇದನ್ನು ರೆಗ್ಯುಲರ್ ಆಗಿ ಮಾಡಿ ನಮ್ಮ ಜೀವನದ ಉದ್ದೇಶವನ್ನು, ನಮ್ಮ ಜೀವನದ ಉದ್ದೇಶ ದುಡ್ಡು ಮಾಡೋದಲ್ಲ, ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸೋದಲ್ಲ, ಅದೆಲ್ಲ ಮಾಡ್ಬೋದು. ಅದರ ಜೊತೆ ಜೊತೆಗೇ ನಮ್ಮನ್ನು ನಾವು ಸಂಭಾಳಿಸಿ, managing oneself is a key ಅಂತ ಹೇಳ್ತಾರೆ. ಅಂದರೆ ಬೇರೆ ಹೊರಗಡೆ ಎಲ್ಲ ವಿದ್ಯೆಗಳಲ್ಲೂ ಚತುರರಾಗಿದ್ದೇವೆ, ಆದರೆ ನಮ್ಮನ್ನೇ ನಾವು ಶಾಂತವಾಗಿ ಇಟ್ಕೊಳ್ಳುವಂಥ ವಿದ್ಯೆ ಧ್ಯಾನದಿಂದ ಮಾತ್ರ ಸಾಧ್ಯ. So that self management technique ನಮಗೆ ದೊರಕಿದಾಗ ನಾವು ಅತಿ ಪರಿಣಾಮಕಾರಿಯಾದಂತಹ ಕೆಲಸಗಳನ್ನು ಪ್ರಪಂಚದಲ್ಲಿ ಮಾಡ್ತಾ ನಿರೋಗಿಗಳಾಗಿ, ಸುಖಿಗಳಾಗಿ, ಕಾಯಿಲೆ ಮುಕ್ತರಾಗಿ ಜೀವನವನ್ನು ನಡೆಸ್ಬೋದು. ಆವಾಗ ನಾವು ತುಂಬ ದುಡ್ಡು, ಶಕ್ತಿಯನ್ನು ಉಳಿತಾಯ ಮಾಡ್ಕೊಳ್ತೇವೆ, ಕರೆಕ್ಟಾ? ಇಲ್ಲೇ ನಮ್ಮ ಭಾಳಷ್ಟು ಆದಾಯ ನಮ್ಮ ಮೆಡಿಕಲ್ ಎಕ್ಸ್ಪೆಂಡಿಚರ್ಗೆ ಹೋಗುತ್ತೆ.
ಅದು ಬೇಡಪ್ಪ ಅಂತಂದರೆ ನಾವು ನ್ಯಾಚುರಲ್ ಆಗಿ ಸಹಜವಾದಂಥ ಮಾರ್ಗ ಏನಪ್ಪ ಅಂತಂದರೆ, ನಾವು ನಮ್ಮ ಋಷಿಮುನಿಗಳು ತೋರಿಸಿಕೊಟ್ಟಂತಹ ಧ್ಯಾನ ಮಾರ್ಗ, ಸಂಧ್ಯಾ ಉಪಾಸನೆ, ಸಂಧಿಕಾಲದಲ್ಲಿ ಉಪಾಸನೆ ಮಾಡೋದು ಪರಮಾತ್ಮಂದು. ಎಲ್ಲಿದ್ದಾನೆ ಪರಮಾತ್ಮ ಅಂದರೆ ನಮ್ಮ ಒಳಗಡೆ ಹೊರಗಡೆ ಎಲ್ಲ ಕಡೆಗೂ ಇದ್ದಾನೆ. ನಮಗೆ ಸಮೀಪದ ಜಾಗ ಯಾವುದಪ್ಪ ಅಂದರೆ ನಮ್ಮ ಒಳಗಡೆ, ನಮ್ಮ ಹೃದಯ ಅಂತರ್ಯಾಮಿಯಾದಂತಹ ಭಗವಂತನನ್ನು ಆರಾಧನೆ ಮಾಡೋದೇ ಧ್ಯಾನ ಪ್ರಾಣಾಯಾಮ ಯೋಗಾಭ್ಯಾಸಗಳ ಉದ್ದೇಶ. ಇದನ್ನು ಅರ್ಥ ಮಾಡಿಕೊಂಡು ಪ್ರತಿನಿತ್ಯ ನಿಯಮಿತವಾದಂತಹ ಸಾಧನೆಯನ್ನು ನಾವು ಮಾಡೋದ್ರಿಂದ ಹೆಚ್ಚಿನ ಪುಣ್ಯನೂ ಬರಬಹುದು, ಅದಕ್ಕಿಂತ ಹೆಚ್ಚಾಗಿ ಪಾಪ ಬರೋಲ್ಲ. ಅಂದರೆ ಇದನ್ನು ಕಲ್ತ್ಕೊಂಡ್ರೆ ಪಾಪಗಳು ಅಂತಂದರೆ ದುಷ್ಕರ್ಮದಿಂದ ಬರುವಂತಹ ಕಾಯಿಲೆಗಳು, ಮನೋವಿಕಾರಗಳಿಂದ ಬರುವಂತಹ ಎಲ್ಲ ದುಗುಡಗಳು, ಖಿನ್ನತೆ, ಇವುಗಳನ್ನು ದೂರ ಮಾಡಿ ನಾವು ಸ್ವಯಂ ಸಿದ್ಧರಾದಂತಹ ಒಬ್ಬ ಯೋಗ್ಯ ಮನುಷ್ಯರಾಗಿ ನಮ್ಮ ಜೀವನವನ್ನು ಸುಖವಾಗಿ ನಡೆಸಬಹುದು, ಆರೋಗ್ಯವಾಗಿ ಇರಬಹುದು. ಇದನ್ನು ನಿತ್ಯ ಅಭ್ಯಾಸ ಮಾಡುವ ಯೋಗ್ಯ ಮಾರ್ಗದರ್ಶನ ಅಂತೂ ಬೇಕು. ಅದಕ್ಕೆ ಯೋಗ್ಯ ಗುರುಗಳನ್ನು ಹೊಂದಿ ಇದನ್ನು ಪ್ರತಿನಿತ್ಯ ಅಭ್ಯಾಸ ಮಾಡುವ. ನಾವೆಲ್ಲ ಮಾಡ್ತಾ ಇದ್ದೇವೆ, ಚೆನ್ನಾಗಿದ್ದೇವೆ. ನೀವು ಎಲ್ಲರೂ ಇದನ್ನು ಮಾಡಬೇಕು, ಮಾಡಿರಿ ಅಂತ ನಾವು ನಿಮಗೆ ಸ್ಫೂರ್ತಿ ಕೊಡ್ತಾ ಇದ್ದೇವೆ. ಕೆಲವು ನಿಮಿಷ ಧ್ಯಾನ ಮಾಡುವ. ಮೃದುವಾಗಿ ಕಣ್ಣುಗಳನ್ನು ಮುಚ್ಕೊಳ್ಳಿ. ಅಂತರ್ಮುಖವಾಗಿ ಯಾವ ಯೋಚನೆ ಬಂದರೂ ಪರವಾಗಿಲ್ಲ, ಯೋಚನೆ ಬೆನ್ನು ಹತ್ತಬಾರ್ದು, ತಡೆಗಟ್ಟಬಾರ್ದು. Just be with your thoughts and let go all your thoughts. ಅವ್ರ ಪಾಡಿಗೆ ಬರುತ್ತೆ ಹೋಗುತ್ತೆ. ನಾವು ಶಾಂತ ಮನಸ್ಸಿಂದ ಅಂತರ್ಮುಖವಾದಂತಹ ದಿವ್ಯ ಜ್ಞಾನವನ್ನು, ಅನುಭವಗಳನ್ನು ಪಡೆಯುವ. ಓಂ ಅಸತೋಮಾ ಸದ್ಗಮಯ, ತಮಸೋಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಜೈ ಗುರುದೇವ.